ಮಾದನಾಯಕನಹಳ್ಳಿಯ ಎಲ್ಲ ಆತ್ಮೀಯ ಹಿಂದೂ ಬಂಧು ಭಗಿನಿಯರೇ, 1ನೇ ತಾರೀಕು 3 ಗಂಟೆಗೆ ಮಾದನಾಯಕನಹಳ್ಳಿಯಲ್ಲಿ ಹಿಂದೂ ಸಮಾಜೋತ್ಸವದ ಅಂಗವಾಗಿ ಬೃಹತ್ತಾದಂತಹ ಶೋಭಾಯಾತ್ರೆ ನೂರಾರು ಮಹಿಳೆಯರ ಕಳಸದೊಂದಿಗೆ, ವಾದ್ಯಗಳೊಂದಿಗೆ, ಕೇಸರಿ ಧ್ವಜಗಳ ಆರ್ಭಟದೊಂದಿಗೆ ಬಹಳ ದೊಡ್ಡದಾದಂಥ ಒಂದು ಶೋಭಾಯಾತ್ರೆ ನಡೀತಾ ಇದೆ. ದಯವಿಟ್ಟು ತಾವೆಲ್ಲ ಕೂಡ ಕುಟುಂಬ ಸಮೇತರಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತದನಂತರ ಸಭಾ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ಸ್ವಾಮೀಜಿಗಳ ಆಶೀರ್ವಚನ ಮತ್ತು ಪ್ರಮುಖರ ದಿಕ್ಸೂಚಿ ಭಾಷಣ ಕೂಡ ಇರೋದ್ರಿಂದ ತಾವೆಲ್ಲ ಬರಬೇಕು. ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಹಿಂದೂಗಳು ಒಂದಾಗ್ತಕ್ಕಂಥ ಅನಿವಾರ್ಯ ತಮಗೆಲ್ಲ ಕೂಡ ಇದೆ. ಸೊ ಇವತ್ತು ನಾವು ಎಚ್ಚೆತ್ತುಕೊಳ್ಬೇಕಾಗ್ತದೆ. ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಹಿಂದೂಗಳ ಶಕ್ತಿಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಅವಶ್ಯಕತೆ ಇರೋದ್ರಿಂದ ತಾವೆಲ್ಲ ಕೂಡ ಬಂಧು ಭಗಿನಿಯರು ತಾವೆಲ್ಲ ಕೂಡ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಧನ್ಯವಾದಗಳು. ಮಾದನಾಯಕನಹಳ್ಳಿಯ ಎಲ್ಲ ಆತ್ಮೀಯ ಹಿಂದೂ ಬಂಧು ಭಗಿನಿಯರೇ, 1ನೇ ತಾರೀಕು 3 ಗಂಟೆಗೆ ಮಾದನಾಯಕನಹಳ್ಳಿಯಲ್ಲಿ ಹಿಂದೂ ಸಮಾಜೋತ್ಸವದ ಅಂಗವಾಗಿ ಬೃಹತ್ತಾದಂತಹ ಶೋಭಾಯಾತ್ರೆ ನೂರಾರು ಮಹಿಳೆಯರ ಕಳಸದೊಂದಿಗೆ, ವಾದ್ಯಗಳೊಂದಿಗೆ, ಕೇಸರಿ ಧ್ವಜಗಳ ಆರ್ಭಟದೊಂದಿಗೆ ಬಹಳ ದೊಡ್ಡದಾದಂಥ ಒಂದು ಶೋಭಾಯಾತ್ರೆ ನಡೀತಾ ಇದೆ. ದಯವಿಟ್ಟು ತಾವೆಲ್ಲ ಕೂಡ ಕುಟುಂಬ ಸಮೇತರಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತದನಂತರ ಸಭಾ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ಸ್ವಾಮೀಜಿಗಳ ಆಶೀರ್ವಚನ ಮತ್ತು ಪ್ರಮುಖರ ದಿಕ್ಸೂಚಿ ಭಾಷಣ ಕೂಡ ಇರೋದ್ರಿಂದ ತಾವೆಲ್ಲ ಬರಬೇಕು. ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಹಿಂದೂಗಳು ಒಂದಾಗ್ತಕ್ಕಂಥ ಅನಿವಾರ್ಯ ತಮಗೆಲ್ಲ ಕೂಡ ಇದೆ. ಸೊ ಇವತ್ತು ನಾವು ಎಚ್ಚೆತ್ತುಕೊಳ್ಬೇಕಾಗ್ತದೆ. ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಹಿಂದೂಗಳ ಶಕ್ತಿಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಅವಶ್ಯಕತೆ ಇರೋದ್ರಿಂದ ತಾವೆಲ್ಲ ಕೂಡ ಬಂಧು ಭಗಿನಿಯರು ತಾವೆಲ್ಲ ಕೂಡ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಧನ್ಯವಾದಗಳು.